Hello friends, welcome back ನಮ್ಮ ಚಾನಲ್. ಈ ದಿನ ನಾವು ಕನ್ನಡ ಭಾಷೆಯ ಅವ್ಯಯಗಳು ಈ ಒಂದು ಗ್ರಾಮರ್ ಪಾಯಿಂಟನ್ನು ನೋಡೋಣ. ಇಲ್ಲಿ ಅವ್ಯಯಗಳು ಅಂತ ಅಂದರೆ ಏನು ಅನ್ನೋದನ್ನು ಫಸ್ಟ್ ಕೊಟ್ ಕೊಡಲಾಗಿದೆ. ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳಿಗೆ ಅವ್ಯಯಗಳು ಅಂತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಯಾವುದೇ ಬದಲಾವಣೆ ಆಗದೇ ಇರುವ ಪದ್ ಪದಗಳನ್ನು ನಾವು ಅವ್ಯಯಗಳು ಅಂತ ಹೇಳ್ತೀವಿ. ಅದಕ್ಕೆ ಇಲ್ಲಿ ಉದಾಹರಣೆ ಇದೆ, ಅದನ್ನು ನೋಡಿದ್ರೆ ಅರ್ಥ ಆಗುತ್ತೆ. ನಾನು ಚೆನ್ನಾಗಿ ಓದ್ತೇನೆ, ನಾವು ಚೆನ್ನಾಗಿ ಓದುತ್ತೇವೆ, ನೀವು ಚೆನ್ನಾಗಿ ಓದುತ್ತೀರಾ, ನೀವು ಚೆನ್ನಾಗಿ ಓದುತ್ತೀರಿ, ಅವನು ಚೆನ್ನಾಗಿ ಓದಿದನು, ಅವಳು ಚೆನ್ನಾಗಿ ಓದಿದಳು. ಎಲ್ಲ ಇದರೊಳಗಡೆ ಚೆನ್ನಾಗಿ ಅನ್ನೋ ಪದ ಇದೆಯಲ್ಲ, ಅದು ಯಾವುದೇ ರೀತಿಯ ಬದಲಾವಣೆ ಆಗದೇ ಇರುವಂತಹ ಒಂದು ಪದ ಆಗಿದೆ ಅಲ್ವಾ? ಓಕೆ, ಈಗ ನೆಕ್ಸ್ಟ್ ನೋಡೋಣ. ಹಾಗಾದರೆ ಅದರ ಒಂದು ಪ್ರಕಾರಗಳು ಪ್ರಕಾರಗಳನ್ನು ನೋಡೋಣ. ಪ್ರಕಾರಗಳು ಅಂತಂದರೆ ವಿಧಗಳು. ಸಾಮಾನ್ಯವಾಗಿ ಈ ಒಂದು ಅವ್ಯಯಗಳಲ್ಲಿ ಆರು ಪ್ರಕಾರಗಳಿದೆ. ಯಾವುದ್ಯಾವುದಪ್ಪ ಅಂತ ಅಂದರೆ, ಮೊದಲನೇದಾಗಿ ಸಾಮಾನ್ಯವ್ಯಯ, ಎರಡನೇದಾಗಿ ಅನುಕರಣಾವ್ಯಯ, ನೆಕ್ಸ್ಟು ಭಾವಸೂಚಕ ಭಾವಸೂಚಕಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕಾವ್ಯಯ, ಅವಧ ಅವಧಾರಣಾರ್ಥಕಾವ್ಯಯ. ಓಕೆ, ಅದ್ರ ಬಗ್ಗೆ ನೋಡೋಣ ಬನ್ನಿ. ಮೊದಲನೇದಾಗಿ ಸಾಮಾನ್ಯವ್ಯಯಗಳು ಅಂದರೆ ಯಾವುದಾದ್ರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯಗಳಿಗೆ ಸಾಮಾನ್ಯ ಸಾಮಾನ್ಯವಾಗಿ ನಾವು ಯಾವ ರೀತಿಯಾಗಿ ಕ್ರಿಯೆ ನಡೆಯಿತು ಅಂತ ಹೇಳ್ತೀವಲ್ವ, ಅದನ್ನು ನಾವು ಏನು ಸಾಮಾನ್ಯ ಅವ್ಯಯಗಳು ಅಂತ ಹೇಳ್ತೀವಿ. ಅದಕ್ಕೆ ಉದಾಹರಣೆ ನೋಡ್ರಿ. ಉದಾಹರಣೆ, ಚೆನ್ನಾಗಿ ಓದಿದನು, ನೆಟ್ಟಗೆ ಬಂದನು, ತಟ್ಟನೆ ಹೊಳೆಯಿತು, ಬಿಮ್ಮನೆ ಬಿಮ್ಮಗೆ, ಸುಮ್ಮನೆ ಸುಮ್ಮಗೆ, ಕಮ್ಮನೆ ಕಮ್ಮಗೆ. ನೆಕ್ಸ್ಟು ಬೇಗನೆ ಮೆಲ್ಲಗೆ ಮೆಲ್ಲನೆ ಸೊಗಸಾಗಿ, ಸಲೆ ಕರಂ, ಹಾಗೆ ಹೀಗೆ, ಅಂತೂ ಇಂತು, ಬೇರೆ, ಬಳಿಕ, ತರುವಾಯ, ಇನ್ನು, ಒಡನೆ, ಕೂಡಲೇ, ಬೇಗ, ಸುತ್ತಲೂ ಇತ್ಯಾದಿಗಳು. ಇದಿಷ್ಟು ಸಹ ಸಾಮಾನ್ಯವ್ಯಯಗಳಿಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಎರಡನೇ ಪ್ರಕಾರ ಬರೋಣ, ಅನುಕರಣಾವ್ಯಯ. ಅನುಕರಣಾವ್ಯಯ ಪದದಲ್ಲೇ ಅದರ ಒಂದು ಅರ್ಥ ಇದೆ. ಅನುಕರಣೆಯನ್ನ ಮಾಡುವಂತಹ ಪದಗಳು. ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ನಾವು ಹೇಗೆ ಕೇಳುತ್ತೇವೆಯೋ ಪುನಃ ಹಾಗೆಯೇ ಅನುಕರಣ ಮಾಡಿ ಹೇಳುವ ಶಬ್ದಗಳಿಗೆ ನಾವು ಅನುಕರಣಾವ್ಯಯಗಳು ಅಂತ ಹೇಳ್ತೀವಿ. ಈ ಒಂದು ವರ್ಡ್ ನೆನ್ಪಿಟ್ಕೊಳ್ರಿ, ಧ್ವನಿ ವಿಶೇಷಣಗಳನ್ನು, ಇಲ್ಲಿ ಧ್ವನಿಯನ್ನ ಅನುಕರಣೆ ಮಾಡೋದನ್ನ ಹೇಳ್ತಾರೆ. ಉದಾಹರಣೆಗೆ ಚಟಪಟ, ಯಾವ ರೀತಿಯಾಗಿ ಮಾತಾಡ್ತಾಳೆ? ಚಟಪಟ ಚಟಪಟ ಮಾತಾಡ್ತಾಳೆ. ಸೌಂಡು ಚಕ್ಲಿ ಸೌಂಡು ಕರ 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 ಅಂತ ಇದೆ. ಚುರು ಚುರು ಮಂಡಕ್ಕಿ, ಧಗ ಧಗ ಉರಿತಾ ಇದೆ. ರೊಯ್ಯನೆ ಗುಳುಗುಳು, ಸರಸರನೆ ಹಾವು ಬಂತು, ಝಣ ಝಣ, ದಡ ದಡ, ದರ ದರ, ಜುಳು ಜುಳು, ಸುಯ್ಯನೆ ಗಾಳಿ, ಪಟ ಪಟ, ಫಳ ಫಳ ಹೊಳಿತಾ ಇದೆ, ಢಣ ಢಣ. ಒಂದು ವಸ್ತುವಿನ ಒಂದು ಧ್ವನಿ ವಿಶೇಷಣ ಆಗಿದೆ ಇದು. ಸೊ ಘಮ ಘಮ, ಲಕ ಲಕ, ಚುಮು ಚುಮು ಇದೆಲ್ಲ ಅನುಕರಣಾವ್ಯಯಗಳು. ನೆಕ್ಸ್ಟ್ ಮೂರನೇ ಪ್ರಕಾರ ಬರೋಣ, ಅದು ಭಾವಸೂಚಕಾವ್ಯಗಳು ಅಥವಾ ನಿಪಾತಾವ್ಯಯಗಳು ಅಂತ ಹೇಳ್ತಾರೆ. ಅಂದರೆ ಮನ ಭಾವಸೂಚಕಾವ್ಯ ಅಂದರೆ ಭಾವನೆಯನ್ನು ತಿಳಿಸುವಂಥ ಅವ್ಯಯಗಳು. ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿ ಭಾವಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಶಬ್ದಗಳನ್ನು ಬಳಸ್ತೇವೆ. ಅವುಗಳನ್ನು ಭಾವಸೂಚಕಾವ್ಯಗಳು ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ಕೆಲವು ಅರ್ಥವಿಲ್ಲದ, ಸೊ ಅದರ ಒಂದು ಅರ್ಥ ಅಲ್ಲಿ ಆ ಭಾವನೆ ಸೂಚನೆ ಮಾಡೋಕ್ಕೆ ಇರಲ್ಲ, ಬಟ್ ಅಲ್ಲಿ ಅರ್ಥವಿಲ್ಲದ ಆ ಒಂದು ಶಬ್ದಗಳನ್ನು ನಾವು ಬಳಸ್ತೀವಲ್ವ, ಸೊ ಅದನ್ನು ನಾವು ಭಾವಸೂಚಕಾವ್ಯಗಳು ಅಂತ ಹೇಳ್ತೀವಿ. ಉದಾಹರಣೆಯನ್ನು ನೋಡಿ, ಎಲ ಎಲ ಯೋನ, ಅಯ್ಯೋ, ಅಕ್ಕಟ, ಅಕಟಕಟ. ಸೊ ರಾಜರು ಬಹಳ ಆ ಒಂದು ಕತೆಗಳಲ್ಲಿ ನಾವು ಕೇಳಿದ್ವಿ. ಆಹಾ, ಭಲೇ, ಭಲ, ಬಳಿರೇ, ಛೇ, ಥೂ, ಅಬ್ಬಾ, ಅಹಹ, ಆಹಾ, ಓಹೋ, ಹೋ, ಹೋ ಹೋ, ಆಹ್, ಎಲೆಲ, ಓ, ಏ, ಆ, ಹ, ಹ, ಹ ಇತ್ಯಾದಿ. ಎಷ್ಟು ಭಾವನೆಯನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಶಬ್ದಗಳಿದಾವಲ್ವ, ಸೊ ಅದನ್ನು ನಾವು ಭಾವಸೂಚಕಾವ್ಯಯ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರೋಣ ಕ್ರಿಯಾರ್ಥ ಕಾವ್ಯಗಳು. ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳಿಗೆ. ಇವು ಕ್ರಿಯಾಪದದ ಒಂದು ಸ್ಥಾನದಲ್ಲಿ ಇರುತ್ತೆ. ಉದಾಹರಣೆಗೆ, ನನಗೆ ಇದು ಬೇಕು, ನನಗೆ ಇದು ಬೇಡ. ಅಂದರೆ ಬೇಕು ಬೇಡ ಅನ್ನೋದು ಸೊ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನನ್ನಲ್ಲಿ ಇದು ಉಂಟು, ಓಕೆ. ನೆಕ್ಸ್ಟು ನನಗೆ ಬೇಕು, ಬೇಡ, ಅಲ್ಲ, ಅಹುದು, ಹೌದು, ಸಾಕು, ಇಲ್ಲ ಇತ್ಯಾದಿ ಇವು ಕ್ರಿಯಾರ್ಥ ಕಾವ್ಯಗಳು ಆಗತ್ತೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಪ್ರಕಾರ ಸಂಬಂಧಾರ್ಥ ಕಾವ್ಯಗಳು. ಸಂಬಂಧಾರ್ಥಕ ಕಾವ್ಯಗಳು ನೆನಪಿರಲಿ, ಕನ್ನಡದಲ್ಲಿ ಫಸ್ಟು ಪದಗಳಲ್ಲೇ ಅರ್ಥ ಅಡಗಿದೆ. ಎರಡು ಪದಗಳಿಗೆ, ಎರಡು ಪದ ಸಮುಚ್ಚಯಗಳಿಗೆ ಅಥವಾ ವಾಕ್ಯಗಳಿಗೆ ಸಂಬಂಧವನ್ನು ಕಲ್ಪಿಸಿಕೊಡುವ ಪದಗಳಿಗೆ ಸಂಬಂಧ. ಒಂದು ಪದದಿಂದ ಇನ್ನೊಂದು ಪದಕ್ಕೆ ಅಥವಾ ಪದ ಸಮುಚ್ಚಯಗಳಿಗೆ, ಪದಗಳ ಗುಂಪುಗಳಿಗೆ, ಗುಚ್ಛಗಳಿಗೆ ಸಂಬಂಧವನ್ನು ತಿಳಿಸ್ಕೊಡತ್ತೆ. ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಮತ್ತು, ಅಥವಾ, ಆದ್ದರಿಂದ, ಓ, ಉಂ, ಅಲ್ಲದೆ ಇತ್ಯಾದಿ. ಯಾವ ರೀತಿಯಾಗಿ ಅನ್ನೋದನ್ನು ಸಹ ಇಲ್ಲಿ ಸ್ಪಷ್ಟವಾಗಿ ನೀಡಲಾಗಿದೆ. ಪದಗಳ ಜೋಡಣೆ ಯಾವ ರೀತಿಯಾಗಿದೆ. ರಾಮನೂ ಭೀಮನೂ ಸೀತೆಯೂ ಬಂದರು, ಅಂದರೆ ಅವರೆಲ್ಲರೂ ಬಂದರು, ಅಲ್ಲಿಗೆ ಸಂಬಂಧ ಇದೆ ಅವ್ರ ಮೂರಲ್ಲಿ.
ರಾಮನುಂ ಭೀಮನುಂ ಸೀತೆಯುಂ ಬಂದರ್ ಹಳಗನ್ನಡದಲ್ಲಿ. ನೆಕ್ಸ್ಟು ಪದ ಸಮುಚ್ಚಯ ಜೋಡಣೆ ಯಾವ ರೀತಿಯಾಗಿರುತ್ತೆ ಅಂತಂದರೆ ಊ ಯಾವ ರೀತಿಗೆ, ಅವನು ಬರುವುದೂ ಬೇಡ, ಆ ಕೆಲಸವಾಗುವುದೂ ಬೇಡ. ಇಲ್ಲಿ ಸಂಬಂಧ ಇದೆ. ಮೊದಲನೇ ಒಂದು ಪದ ಸಮುಚ್ಚಯಕ್ಕೆ ಎರಡನೇ ಪದ ಸಂಬಂಧ ಇದೆ. ಅವನು ಬರೋದು ಬೇಡ, ಕೆಲಸ ಆಗೋದು ಬೇಡ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಬರೋಣ ವಾಕ್ಯಗಳ ಜೋಡಣೆ ಯಾವ ರೀತಿಯಾಗಿದೆ. ಮತ್ತು ಮತ್ತು ಅನ್ನೋದು ನಾವು ಬಹಳ ಸಲ ಯೂಸ್ ಮಾಡ್ತೀವಿ. ತಂದೆಗಳ ಸೇವೆ ಮಾ ತಂದೆ ತಾಯಿಗಳ ಸೇವೆ ಮಾಡಬೇಕು ಮತ್ತು ಅವರ ಆಜ್ಞೆ ಪಾಲಿಸಬೇಕು. ಅವನು ಬರಲಿಲ್ಲ ಆದ್ದರಿಂದ ನಾನು ಬರಲಿಲ್ಲ. ಮಳೆ ಬಂದಿತು ಆದರೆ ಕೆರೆ ತುಂಬಲಿಲ್ಲ. ಅವನು ಬರಲಿಲ್ಲ ಆದುದರಿಂದ, ಅವನು ಬರಲಿಲ್ಲ ಅನ್ನೋದು ಒಂದೇ ಅಲ್ವಾ, ಆದುದರಿಂದ ಕೊಡಲಿಲ್ಲ. ಸೊ ಅಲ್ಲಿ ಮೀನಿಂಗ್ ಇದೆ. ಮೊದಲನೇ ಒಂದು ಪದ ಸಮುಚ್ಚಯಕ್ಕೂ ಎರಡನೇ ಪದ ಸಮುಚ್ಚಯಕ್ಕೂ ಎರಡಕ್ಕೂ ಸಂಬಂಧ ಇದೆ. ಸೊ ಅದಕ್ಕೋಸ್ಕರ ಇದನ್ನು ನಾವೇನು ಹೇಳ್ತೀವಿ, ಸಂಬಂಧಾರ್ಥ ಕಾವ್ಯಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಇನ್ನು ಹೇಳಬೇಕು ಅಂದರೆ ಹಾಗಾದರೆ, ಇನ್ನು ಅಥವಾ ಆಗ. ಓಕೆ, ಅದಾದಮೇಲೆ ನೆಕ್ಸ್ಟು ಲಾಸ್ಟ್ ಅವ್ಯಯದ ಒಂದು ಪ್ರಕಾರ ಯಾವುದಪ್ಪ ಅಂತಂದರೆ ಅವಧಾರಣಾರ್ಥ ಕಾವ್ಯ. ಅವಧಾರಣಾರ್ಥ ಕಾವ್ಯ ಅಂತ ಅಂದರೆ ಒಂದು ನಿಶ್ಚಯಾರ್ಥದಲ್ಲಿ ಬರುವ ಅವ್ಯಯಕ್ಕೆ ಅವಧಾರಣಾರ್ಥ ಕಾವ್ಯ ಎಂದು ಕರೆಯುತ್ತಾರೆ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದೇ ಅವಧಾರಣೆ. ಒಂದನ್ನು ನಿಶ್ಚಯಿಸ್ತೀವಲ್ವ, ಅವನೇ ಬಂದಿದ್ದು, ಅದುವೇ ನೀನೇ ಹೇಳಿದ್ದು, ಅವಳೇ ಹೇಳಿದ್ದು, ಅವರೇ ಹಾಗಂತ ಹೇಳಿದ್ದು. ಸೊ ಅಲ್ಲಿ ಅವಧಾರಣೆಯನ್ನು ತೋರಿಸದೆ ನಿಶ್ಚಯಿಸುವುದೇ, ಪರ್ಫೆಕ್ಷನ್, ಅವ್ರದ್ದೇ ಅದೇ ಅದೇ ನನ್ನ ಪುಸ್ತಕ, ನಾನೇ ಅದನ್ನು ಬರ್ದೇನು ಅಂತ ಹೇಳಿಬಿಟ್ಟು ಅಲ್ಲಿ ಮತ್ತೆ ಗೊಂದಲಗಳಿಗೆ ಅಲ್ಲಿ ಜಾಗನೇ ಇಲ್ಲ. ಸೊ ಅಲ್ಲಿ ಅದೇ ನಾನೇ. ಸೊ ನಿಶ್ಚಯಿಸುವುದು ಇದೆಯಲ್ಲ, ಅದನ್ನು ನಾವು ಅವಧಾರಣೆ ಅಂತ ಹೇಳ್ತೀವಿ. ಇನ್ನೂ ಈಸಿಯಾಗಿ ನೆನ್ಪಿಟ್ಕೊಬೇಕು ಅಂತಂದರೆ ಪದಗಳ ಕೊನೆಯಲ್ಲಿರುವ ಎ ಎಂಬ ಅಕ್ಷರವೇ ಅವಧಾರಣಾರ್ಥಕ ಅವ್ಯಯ. ಎ ಅನ್ನೋ ಒಂದು ಲಾಸ್ಟಿಗೆ ಅದೇ ನಾನೇ ಅಂತ ಎ ಅನ್ನೋ ಒಂದು ಏನು ಸ್ವರ ಬರುತ್ತಲ್ಲ, ಸೊ ಅದಕ್ಕೆ ನಾವು ಅವಧಾರಣಾರ್ಥಕ ಅಂತ ಹೇಳ್ತೀವಿ. ಇದಿಷ್ಟು ಸಹ ಅವ್ಯಯಗಳಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯಾಗಿದೆ. I hope ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much friends.